ಯಾರು ನೀನು? ನಾ ನೀ ಯಾಕೆ ಈ ಥರ ಮಾತಾಡಕತ್ತಿ? ಹಾಂ,
ನಿನ್ನ ಏನು ಮಾಡ್ಬೇಕಂತ ಸಿಟ್ಟು ಬರುತ್ತಾ, ಆದರೂ ಸುಮ್ಮನಿರ್ತೀನಿ. ಯಾರಂತ ಗೊತ್ತಾಗ್ಲಿಲ್ಲೇನ್ರಿ? ನಾನು ನಾನು ನೋಡಿ ಎರಡು ಕಣ್ಬಿಟ್ಟು.
ಆಗಳೇ ನೋಡಿದ್ರೆ ಬೈಯಕತ್ತಿದ್ದಿ, ಈಗ ನೋಡಿದ್ರೆ ಹಿಂಗೆ ಮಾತಾಡತ್ತಿ ನೀನು. ನಮ್ಮ ತಂತಿ ಕೂಲ್ದೇಕನ ಮತ್ತೆ?
ಯಾರು ತಂತಿ ಕೂದಲ್ದಕ್ಕಿ? ಏ ಹೊಸ್ದಾಗಿ ಮತ್ತೆ ಹುಟ್ಕೊಂಡ್ರೆ ಏನು ಮತ್ತೆ?
ಈಕಿ ನನ್ನ ಹೆಂಡತಿನ ಅದಾಳ, ಬೇಕತ್ಲೆ ನಾಟಕ ಮಾಡಕತ್ತಾಳ, ಗೊತ್ತಾಯ್ತು ತಂತಿ ಕೂದಲ್ದಕ್ಕಿನೇ. ಅದಕ್ಕೆ ಯಾರು ಅಂತ ಹೇಳಿ ಆಕಿಗೆ ಗೊತ್ತಾಗ್ತಿಲ್ಲ, ಹಿಂಗೆ ಮಾತಾಡಿದ್ರೆ ಗೊತ್ತಾಗ್ಬಿಡುತ್ತೆ ಅಂತ ಅನ್ನೋದು. ನಿಂದ್ರು. ಹೌದಾ? ಹಾಂ, ನನಗೆ ಗೊತ್ತಾಯ್ತು ಬಿಡು ನೀವು ಯಾರು ಅನ್ನೋದು.
ಹೌದಾ? ನಾನೇ ನಿನ್ನ ಹೆಂಡತಿ ಅನ್ನೋದು ಗೊತ್ತಾಗ್ಬಿಡ್ತಾ? ಈ ಬಿಟ್ಟು ಪುಲ್ ಪುಗರ್ನ ಕಂಡು ಹಿಡಿದ್ಬಿಟ್ರ?
ಯಾರು ಮಾರೇ ಬ್ಯೂಟಿಫುಲ್ ಪಗರ್? ಯಾರು ಯಾರು ಕರ್ಕೊಂಬಂದೇನು ಮತ್ತೆ?
ಏಯ್, ಮತ್ತೆ ಏನಂತ ಕರಿಬೇಕು ನಿನಗೆ? ಶರಣು ಶರಣಾರ್ಥಿ, ಶರಣ ನಾನೇ. ನಿನ್ನ ಮುದ್ದಾದ ಸೌಂದರ್ಯವತಿ ರಂಬೆ ಊರ್ವಶಿ ಮೀರಿಸುವಂತ ಹೆಂಡತಿ ನಾನೇ. ಹಾ, ಇಷ್ಟೊತ್ತನ ಯಾರಂತೆ ಬಾಯಿ ತಕ್ಕೊಂಡು ಜಲ್ ಸುರಿಸ್ಕೊಂಡು ಹಲ್ ಕಿಸ್ಕೊತ ಮಾತಾಡಕತ್ತಿದ್ದಿ, ಈಗೇನು ಬೇರೆ ಏನೇನೋ ಹೇಳಾಕತ್ತಿಯಲ್ಲ, ನಾನು ಗೊತ್ತಾಗ್ಲಿಲ್ಲ ನಿನಗೆ ಅವಾಗ?
ಯಪ್ಪ, ಇವಳು ರಂಬೆ ಊರ್ವಶಿ ಮೇನಕೆಯನ್ನ ಎಲ್ಲರೂ ಮೀರಿಸ್ಬಿಡ್ತಾಳ. ಇದ್ರ ಮಕ ನೋಡ, ಒಂದು ಒಳ್ಳೆ ಕೊಬ್ಬರಿ ಮ ಚಿಪ್ಪು ತಿಂದು ಹೋಗಿರ್ತಾರಲ್ಲ ಅಂತ ಮಕ ಐತಿ. ಆ ಕೂದಲ ಅವು ಬಾಂಡೆ ತಿಕ್ತೇವಲ್ಲ ಅಂತ ತಂತಿ ಆಗೈತಿ. ಈಕಿ ಎಲ್ಲರೂ ಮೀರಿಸ್ತಾಳಂತ. ನಮ್ಮಪ್ಪ ಎಲ್ಲಿಂದ ತೊಗೊಂಬಂದಿದ್ದನ್ನು ಕಟ್ಟಿಂದ ಏನ ಜೀವನ ಪರ್ಯಂತ ನೆಡಾಡ್ಬೇಕೈತಿ. ಹ್ಞೂ, ಇರ್ಲಿ ಇರ್ಲಿ.
ಯಾಕ ಬೇರೆದವರ ಕಾಣಿಸ್ತಾರ ನೀನು ಚಂದಾಗ? ನಾ ಚಂದ ಕಾಣಕ್ಕಿಲ್ಲ ನಿನ್ ಕಣ್ಣಿಗೆ? ಪದ್ದಂದು ಅಕ್ಕ, ಪದ್ದಂದು ಅಕ್ಕ. ಏ ಬಿಬಿ, ನೋಡಿಲಿ ನಾ ಹೆಂಗೆ ಕಾಣಕತ್ತೀನಿ ಅನ್ನೋದು. ಎಲ್ಲರೂ ನನ್ನ ದಾರಿಗೆ ಬರುವಾಗ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು ಅಂತಂದು ಎಷ್ಟು ಹೊಗಳಾಕತ್ತಿದ್ರು ಗೊತ್ತನ? ನೋಡಿಲಿ ಬಿಬಿ, ನೋಡ ಹೆಂಗಿದ್ದೀನಿ ನಾನು. ಹಾ
ಯಪ್ಪ ಯಪ್ಪ ಯಪ್ಪ, ಈಕಿ ಲಿಂಬೆ ಹಣ್ಣಿನಂತಕ. ಹ್ಞೂ, ಅಡ್ಡಿಲ್ಲ, ಆದರೂ ಒಂದು ಸ್ವಲ್ಪ ಚಂದ ಕಾಣಕತ್ತಾಳ. ಅವು ಟೊಪ್ಪಿಗೆ ಇವು ಎಲ್ಲ ಯಾರು ಕೊಡ್ಸಿದ್ರಿ ಈಕಿ ಇಷ್ಟೆಲ್ಲ? ಹಾಂ, ನಾ ಅಂದ್ರೆ ಈ ರೊಕ್ಕ ಕೊಟ್ಟಿದ್ದಿಲ್ಲ, ಮತ್ತೆ ಯಾರು ಕೊಡ್ಸಿದ್ರು? ಇರ್ಲಿ ಇರ್ಲಿ, ನೋಡೋಣ ಏನೇನು ಹಾಕೊಂತಾರ. ಏನೇ ಇರಲಿ, ಅಂತೂ ಇಂತೂ ನಮ್ಮ ತಂತಿ ಕೂದಲಾಗಿ ಒಂದು ಸ್ವಲ್ಪ ಚಂದ ಕಾಣಕತ್ತಾಳ.
ಪದ್ದಂದು ಅಕ್ಕ, ನಿಮ್ದಕ್ಕೆ ತುಂಬಾ ಚಂದ ಚಂದ ಕಾಣತ್ತಿ, ಅಣ್ಣಂದು ಚಂದ ಕಾಣತ್ತ.
ಏನು ಬಿಬಿ ಜನಕರ, ಏನು ನಂದು ಚಂದ ಕಾಣೋದು? ಯಪ್ಪ, ಏನು ಮಾತಾಡ್ತೀರಿ? ಒಂದಿಷ್ಟು ಕ್ಲಿಯರ್ ಆಗಿ ಕನ್ನಡ ಕಲೀರಿ ಮೊದಲು, ನಿಮ್ಮ ಕೈ ಮುಗಿತೀನಿ.
ಏ ಹೌದಾ ಬಿಬಿ, ಏನೇನ ಮಾತಾಡ್ತೀನಿ ನೋಡಿ ನಿಂದಂತ್ರು. ಏನೇನ ಅದಕ್ಕೆ ನಿನ್ನ ಕನ್ನಡ ಕಲಿಸ್ತೀನಿ ಬಾರವ, ದಿನ ಒಂದೊಂದು ಪ್ಲೇಟು ಬಿರಿಯಾನಿ ತಗೊಂಡು ನಮ್ಮ ಮನೆಗೆ ಬಾ ಅಂತ ಹೇಳ್ತೀನಿ. ನೀ ನೋಡಿದ್ರೆ ಇದನ್ನ ಮಾಡ್ತೀನಿ ನೋಡವ, ಎಷ್ಟು ಗಲೀಜು ಗಲೀಜು ಮಾತಾಡ್ತಿ. ನಮ್ದಕ್ಕೆ ಏನು ಗಲೀಜು ಮಾತಾಡಿದ್ದು ಪದ್ದಂದು ಅಕ್ಕ? ನೀನಂತ್ರು ಬರೀ ಏನಾರ ಏನಾರ ತಿಳ್ಕೊಬೇಡ ನೀನು. ಅಣ್ಣ, ನಂದು ಏನು ಗಲೀಜು ಐತಿ ಹೇಳು ನೋಡೋಣ.
ಯಪ್ಪ, ಏನೇನ ಮಾತಾಡಕತ್ತಾರ ಇವ್ರ? ನಾನು ಸುಮ್ಮ ಇಲ್ಲಿಂದ ಜಾಗ ಖಾಲಿ ಮಾಡೋದು ಒಳ್ಳೇದು. ಹಾಂ ಹಾಂ, ಬಿಬಿ ಅಕ್ಕ, ನಾ ಹೋಗ್ತೀನಿ. ಯವ್ವ, ಏನಾರ ಮಾತಾಡ್ರಿ.
ನಿಮ್ದಕ್ಕಿ ಗಂಡ ತುಂಬಾ ನಾಚ್ಕೊಳ್ತಾನ ನೋಡು. ಹಾ ಪದ್ದಂದು ಅಕ್ಕ, ನಿಮ್ದಕ್ಕಿ ಭಾಳ ಚಂದ ಕಾಣಕತ್ತೈತಿ, ಹಿಂಗ ನೀ ದಿನ ರೆಡಿಯಾಗಿ ಆಯ್ತಾ? ಯವ್ವ, ಏನು ಎಷ್ಟು ಹೇಳಿದ್ರು ಹಂಗಲ್ಲ ಆಕಿ ಏನೇನ ಮಾತಾಡ್ತಾಳ. ಇರ್ಲಿ ಬಿಡು ಪಾಪ, ಏನು ಮಾಡ್ಬೇಕು, ಹಂಗ ಆಕಿಂದ ಮಾತಾಡೋದು.
ಪದ್ದಂದಕ್ಕ ಯಾಕ ಆ ಪರಿ ಹವ್ವಾರಿ ಆ ಕಡೆ ನಿಂತ್ಕೊಂಡಿ? ಸರಿ ಪದ್ದಂದಕ್ಕ, ನಾನು ಮನೆಗೆ ಹೋಗ್ತೀನಿ.
ಬಾಗಿ ಬಾಗಿ ಇಲ್ಲಿ ನೋಡಿಲಿ.
ಏನಾತ್ರಿ ಇಷ್ಟು ಹವಾರ ಬಂದಿರಿ, ಏನಾತು?
ಏನಿಲ್ಲ, ನಾಳೆಗೇ ಪ್ರೀತಿದು ಒಂದು ಮದ್ವೆ. ಏನ ಅವ ನಮ್ಮ ಮಾತು ಕೇಳತ್ತಿಲ್ಲ. ಇನ್ನು ಸಿಂಪಲ್ಲಾಗಿ ಇಲ್ಲೇ ದೇವಸ್ಥಾನ ಐತಲ್ಲ, ಆ ಗುಡಿಯಾಗ ಇಲ್ಲೇ ನಮ್ಮ ಬಸವಣ್ಣ ದೇವಸ್ಥಾನ ಐತಲ್ಲ, ಅಲ್ಲಿ ಮಾಡಿಬಿಡೋಣ. ಬಡ ಬಡ ಹೋಗಿ ಸೀರೆ ಅದು ಏನೇನು ಅದಾವ ತೊಗೊಂಬಂದ್ಬಿಡು. ಇವ ನನ್ನ ಮಾತು ಕೇಳಂಗಿಲ್ಲ, ಹಿಂಗೆ ಮಾಡ್ಬೇಕು ಇವನಿಗೆ.
ಯಪ್ಪ, ಒಂದ್ಸರಿ ಹೇಳಿದ್ರೆ ಅರ್ಥ ಆಗತ್ತಿಲ್ಲ. ಆಕಿನ ಜೊತೆ ನಾನು ಮದುವೆ ಮಾಡ್ಕೊಳಕ್ ಇಷ್ಟ ಇಲ್ಲಪ್ಪ. ನೋಡಿಲ್ಲಿ ನನಗೆ ಆಕಿ ಹೆಂಗೆ ನಾನು ಆಕಿನ ಜೊತೆ ಸಂಸಾರ ಮಾಡ್ಬೇಕು ಹೇಳಿ ನೋಡೋಣ, ಇಷ್ಟ ಇಲ್ಲಾರ್ದ. ಸ್ವಲ್ಪ ತಿಳ್ಕೊ, ನೀವು ದೊಡ್ಡವರ ಇದ್ದೀರಿ, ಏನೇನು ಸಣ್ಣ ಹುಡುಗರ ತಿಳಿಸಿ ತಿಳಿಸಿ ಹೇಳಕ್ಕೆ ಸ್ವಲ್ಪ ಅರ್ಥ ಮಾಡ್ಕೊಯಪ್ಪ.
ನೋಡಪ್ಪ, ಅರ್ಥ ಮಾಡ್ಕೊಳ್ಳೋದು ಅದು ನಮಗೆಲ್ಲ ಗೊತ್ತೈತಿ, ಏನನ್ನೋದು ನಮ್ಗೆ ಗೊತ್ತೈತಿ. ನೀ ಏನು ಜಾಸ್ತಿ ಏನೋ ಪ್ರಶ್ನೆ ಮಾಡಂಗಿಲ್ಲ, ಆಯಿತಾ? ನಾಳೆಗೆ ಮದ್ವೆ. ಈಗ ಹೋಗಿ ನೀ ಯಾವಕಿನ ಆಕಿನ ಡುಮ್ಮಿನ ಪ್ರೀತಿ ಮಾಡಿ ಅವ್ರ ಮನೆಗೆ ಹೋಗಿ ಹೆಣ್ಣು ಕೊಡ್ರಿ ಅಂತ ನಾವು ಕೇಳೋಕ್ಕಾಗಂಗಿಲ್ಲ, ನಾವು ಕೇಳೋದು ಇಲ್ಲ. ಹಾಂ, ಅಂಥ ಪರಿಸ್ಥಿತಿ ನಮಗೆ ಬರೋದು ಬೇಡ. ಏನು ಸುಮ್ಮನೆ ತಾಳಿ ಕಟ್ಟು ಆ ಹುಡುಗಿ. ಏನು ನೀನು ತಂದೆ ತಾಯಿಗೆ ಎಷ್ಟು ಬೆಲೆ ಕೊಡ್ತೀನೋ ಇದ್ರ ಮೇಲೆ ಗೊತ್ತಾಗುತ್ತೆ ಅಷ್ಟೆ ಹೇಳೋದು.
ಹೌದು, ನಿಮ್ಮಪ್ಪ ಈ ನಿರ್ಧಾರ ತಗೊಂಡನಲ್ಲ, ಅದು ಕರೆಕ್ಟ್ ಆಗೈತಿ. ಈಗ ನಾವು ಪ್ಯಾಟೆಗೆ ಹೋಗಿ ಏನೇನು ತೊಗೊಂಬರ್ಬೇಕು ಎಲ್ಲ ತೊಗೊಂಬರ್ತೇವಿ. ರೀ, ಒಂದು ಎರಡು ಮೂರು ಲಕ್ಷ ರೂಪಾಯಿ ಕೊಡ್ರಿ, ಹೋಗಿ ನಕ್ಲೆಸು ತಾಳಿ ಎಲ್ಲ ತೊಗೊಂಬರ್ತೇವಿ. ಹಾಗೆ ಎಲ್ಲದಾಣೋ ಪ್ರೀತಿ ಕರ್ಕೊಂಬರ್ತೀನಿ ಅಂದ್ರ. ಭಾಗೀರಥಿ, ಇಷ್ಟು ಜಲ್ದಿ ಮದುವೆ ಇಡ್ತೀರಂತ ನನಗೆ ಗೊತ್ತಾಯಿರ್ಲಿಲ್ಲ ನೋಡು. ಭಾಳ ಖುಷಿ ಆಕತೈತವ, ನನ್ನ ಮಗಳು ಈ ಮನೆ ಸೊಸೆಯಾಗಿ ಬರ್ತಾಳಂದ್ರ. ಹಾಂ ಆಯ್ತಾ, ನಾನು ಫೋನ್ ಮಾಡ್ತೀನಿ ನಿಮ್ಮ ಅಣ್ಣಗಂದ್ರ ಬಾ ಅಂತ ಹೇಳಿ. ಹಾಂ, ಈಗ ಬಂದಂದ್ರ ಉಷ್ಟು ಕುಡಿಯ ಮದುವೆ ಮಾಡಾಗ ಎಲ್ಲರೂ ಕರೆಸ್ತೀರೇನು ಹೆಂಗೆ ಮತ್ತೆ?
ನೋಡುವ ಕಾವೇರಿ, ನಾವು ಯಾರನ್ನೂ ಕರ್ಸಂಗಿಲ್ಲ. ಏನು ಸಿಂಪಲ್ಲಾಗಿ ಮದುವೆ ಮಾಡೋದು ಅಷ್ಟೇ. ಬೆಳಕು ಹರಿದ್ಗುಳೇನ ಇವು ಏಳು ಗಂಟೆಗೆ ಇವಂದು ಮದ್ವೆ. ನಾನು ಹೋಗಿ ಪೂಜಾರಿ ಹತ್ರ ಮಾತಾಡ್ಕೊಂಬರ್ತೀನಿ. ಏನು ಅವ್ರನ್ನ ಇವ್ರನ್ನ ಯಾರನ್ನೂ ಕರೆಯಂತಿಲ್ಲ. ಬೇಕಂದ್ರೆ ನಿನ್ನ ಗಂಡಗೆ ಫೋನ್ ಹಚ್ಚಿ ಬಾ ಅಂತ ಹೇಳು, ಆಯಿತಾ? ಅಷ್ಟೇ, ಇನ್ನೇನು ಯಾರಿಗೆ ಸುದ್ದಿ ಮಾಡಕ್ಕೆ ಹೋಗ್ಬೇಡ್ರಿ.
ರೀ, ಹಾಂ ಶಿವ ಮತ್ತೆ ಹೊರಗೆ ಬಂದಲ್ಲ, ಮತ್ತೆ ನೋಡು ಮತ್ತೆ ಆ ಕಡೆ ಈ ಕಡೆ ಹೋಗ್ಯಾನಂತೀನಿ.
ಅವ ಏನೂ ಮಾಡೋಕ್ಕಾಗಂಗಿಲ್ಲ. ಈಗ ಹೋಗಿ ಅವ್ರ ಅವ್ಗ ನಮ್ಮ ತಂಗಿಗೇನು ಇವ ಏನೂ ಹೇಳೋಕ್ಕಾಗಂಗಿಲ್ಲ. ಆಕಿ ಹೇಳಿದ್ರು ನಮ್ಮ ತಂಗಿ ಎಷ್ಟು ಸ್ವಾಭಿಮಾನ ಅನ್ನೋದು ನಿನಗೆ ಗೊತ್ತೈತಿ ಏನು? ಅದೇನೋ ಆಗ್ಲಾರ್ದು. ನಡ್ರಿ, ಏನು ಕೆಲಸ ಐತಿ ನೋಡ್ಕೊಂಡು ನಡ್ರಿ. ಒಟ್ಟು ಮುಂಜಾನೆ ಐದು ಗಂಟೆ ಅನ್ನೋಟ್ಲೆ ಎಲ್ಲ ರೆಡಿಯಾಗಿರಿ ಅಷ್ಟೆ.
ಹೌದಾ ಕಾಕ, ನನಗೆ ಭಾಳ ಖುಷಿ ಆಕತ್ ನೋಡು. ನನ್ನ ಮಗಳು ಈ ಮನೆ ಸಸಿ, ಯಪ್ಪ ನನಗೆ ನಂಬಕ್ಕಾಗತ್ತಿಲ್ಲ ಇಷ್ಟು ಜಲ್ದಿ ಮದುವೆ ಇಟ್ಕೋತೀರಿ ಅನ್ನೋದು. ಆಯ್ತಾಯ್ತು, ನಾ ಬಡ ಬಡ ರೆಡಿ ಹಾಕಿವಿ. ಬಾ ಭಾಗೀರಥಿ, ಹೋಗೋಣ ರೆಡಿಯಾಗಿ ಪೇಟೆಗೆ ಹೋಗೋಣ ನಡಿ. ಹ್ಞೂ ಮತ್ತೆ ನಂಬೇಕು, ನನಗೂ ಈಗ ಒಪ್ಕೋತಾನೆ ಇಲ್ಲ ಅಂತ ಹೇಳಿ ಏನೇನೋ ಒಂಥರ ಚಿಂತೆ ಆಗ್ಬಿಟ್ಟಿತ್ತು. ನೋಡೋರಪ್ಪ ಹೆಂಗೆ ನಿರ್ಧಾರ ಮಾಡ್ಕೊಂಬಂದ. ನಡಿ ನಡಿಯವ, ನನಗೂ ಭಾಳ ಖುಷಿ ಆಕತೈತಿ ನಡಿ. ಅಶು, ನನಗೆ ಯಾಕ ಮನಸ್ಸು ಸರಿ ಇಲ್ಲ ಇವತ್ತು, ಏನೋ ಒಟ್ಟು ಅರ್ಥ ಆಗ್ತಿಲ್ಲ. ಮುಂಜಾನಿಂದ ಒಂಥರ ಆಗಕತ್ತಿದೆ ಹೊಟ್ಟೆಗ, ಒಂಥರ ಗುಡುಗುಡು ಅನ್ನೋದು, ಒಂಥರ ಇದು ಡಬಡಬ ಅನ್ನೋದು, ಯಾಕೆ ಹಿಂಗೆ ಆಗತೈತೆ ಅನ್ನೋದು ಅರ್ಥ ಆಗತ್ತಿಲ್ಲ. ಏ ಹಂಗೆ ಏನು ತಿಳ್ಕೊಳಕ್ ಹೋಗ್ಬೇಡ. ನೀನು ಶಿವಣ್ಣಗೆ ಮಾತಾಡಿದ್ನಲ್ಲ ಅದಕ್ಕೆ ಹಂಗಾಗೈತಿ. ಅಲ್ಲಿ ಶಿವಣ್ಣ ಹೊಂಟಿದ್ನವ, ಅಲ್ಲಿ ಹಿಂದೆ ಬರ್ರಿ ಅಂತೇಳಿ ಕೈ ಸನ್ನಿ ಮಾಡಿದ, ನನಗೇನು ಅರ್ಥ ಆಗ್ಲಿಲ್ಲ. ಅದಕ್ಕೆ ಈ ಕಡೆ ಬಂದೆ ಹಿಂದೆ. ಮತ್ತೆ ನಿನಗೂ ಹಂಗೇನೋ ಸನ್ನಿ ಮಾಡಿದ್ರನ ಬಾ ಅಂತ ಹೇಳಿ? ಇಲ್ಲ, ನಾ ನೋಡೇ ಇಲ್ಲ. ನಾ ಬರಂಗ್ ಹಂಗ ಬಂದೆ, ನೀ ಹೊಂಟಿದ್ದೆಲ್ಲ ನೀನ್ ನೋಡಿ ಹಂಗ ಹಿಂದಿಂದ ಬಂದೆ ನಾನು. ನಿಮ್ಮ ಮನೆಗೆ ಬರಾಕತ್ತಿದ್ದೆ ನಾ ಅಷ್ಟೇ. ನನಗೆ ಯಾಕ ಮನಸ್ಸು ಸರಿ ಇಲ್ಲಲ್ಲ, ನಿನ್ ಜೊತೆ ಒಂದ್ ಸ್ವಲ್ಪ ಮಾತಾಡಿದ್ರೆ ಮನಸ್ಸು ಹಗುರಾಗತ್ತ ಅಂತ ಹೇಳಿ ನೀನು ಈ ಕಡೆ ಹೊಂಟಿದ್ದೆಲ್ಲ ಹಂಗ ಬಂದೆ ನಾ ಅಷ್ಟೇ. ನನಗೇನೋ ನೋಡಿಲ್ ಬಿಡು ಅವ್ರನ್ನ.
ಅಶ್ವಿನಿ, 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 ನನಗೆ ಏನು ಮಾಡಬೇಕು ಏನೋ ಏನು ಮಾತಾಡ್ಬೇಕು ಒಂದು ಅರ್ಥ ಆಗ್ತಿಲ್ಲ. ಅದಕ್ಕೆ ಹಂಗೆ ದಮ್ ಹತ್ತಿ ಓಡ್ಕೋತ ಓಡ್ಕೋತ ಬಂದೆ. ಅಷ್ಟಕ್ಕೂ ನೀನು ಹೊರಗೆ ನಿಂತಿದ್ದಿ, ಕೈ ಹಿಂದೆ ಬಾ ಅಂತಂದು ಸನ್ನಿ ಮಾಡಿದ್ನವ. ನಮ್ಮಪ್ಪ ನಾಳೆಗೆ ನನ್ನ ಮದ್ವೆ ಮುಂಜಾನೆ ಇಟ್ಕೊಂಡ್ಬಿಟ್ಟಲ್ಲ, ಈಗ ನೋಡಿದ್ರೆ ಬಟ್ಟೆ ಸಂತೆ ಮಾಡಕ್ಕೆ ಹೊಂಟಾರ ಮನ್ಯಾಗ. ಏನು ಮಾಡೋದು ಒಂದು ಗೊತ್ತಾಗತ್ತಿಲ್ಲ ಅಶ್ವಿನಿ.